ಜೀವನಾಡಿ ಭದ್ರಾ ಜಲಾಶಯ ಕರೆ ಬಂದಾಗ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದೀವಿ, ಎಚ್ಚರಿಕೆ ಕೊಟ್ಟಿದ್ದೀವಿ. ಇದನ್ನ ತತ್ಕ್ಷಣ ಸರಿ ಮಾಡಿದ 4 ದಿವಸಗಳಿಂದ ನಾವು ಅಧಿಕಾರಿಗಳಿಗೆ ಒಂದು ಒತ್ತಾಯ ಮಾಡಿದ್ವಿ, ವಿನಂತಿ ಮಾಡಿದ್ವಿ, ಮತ್ತೆ ಎಚ್ಚರಿಕೆನೂ ಕೊಟ್ಟಿದ್ದೀವಿ. ತಕ್ಷಣ ಸರಿ ಮಾಡಿದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ. ನಾವು ಹೋದ್ರೆ ಬಂದ್ರೆ ನಾವೆಲ್ಲ ಇದ್ರೆ ಭಾರತೀಯ ಜನತಾ ಪಾರ್ಟಿ ಇರ್ತಾನೆ ಒತ್ತಾಯ ಮಾಡಿ ಎಚ್ಚರಿಕೆ ಕೊಟ್ಟಿದ್ದೀವಿ. ನಾಳೆ ಒಳಗಾಗಿ ಇದು ಸರಿಯಾಗದಿದ್ರೆ ಅಲ್ಲೇ ನಾವು ಸ್ಥಳದಲ್ಲೇ ವೀಕ್ಷಿಸಿ ಹೋರಾಟ.
ಅಲ್ಲ, ಇವತ್ತು ಸ್ಟೇಟ್ಮೆಂಟ್ ಮಾಡಿದೆ ಸರ್, ಇವತ್ತು ಸಂಜೆ ಒಳಗೆ ಫಿನಿಶ್ ಆಗ್ಬೋದು ಅಂತ. ಸಂಜೆ ಒಳಗಡೆ ಮುಗಿಬೋದು ಅಂತ.
ನೋಡಿ, ನಾವು 4 ದಿವಸಗಳಿಂದ ನಾವು ಕರೆ ಮಾಡಿರೋದು, ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ.
ಹಾಂ,
4 ದಿವಸಗಳಿಂದ ಮಾಹಿತಿ ಬಂದಾದ್ಮೇಲೆ ಇವತ್ತು ನಾವು ಹೇಳ್ತಲ್ಲ, ನಾಳೆಗೆ ಬರೀ ಕರೆ ಕೊಡ್ತಾ ಇದೀವಿ. ಅವ್ರು ಈಗ ನಾವು ಹೇಳಿ ಮೇಲೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ.
ಈಗ ಅದು ವರ್ಕಿಗೆ ಟೆಂಡರ್ ಆಗಿದೆ, ಏನಾರು ಆಗಿದೆ ಸರ್?
ನೋಡಿ, ಅವ್ರೇನ್ ಹೇಳ್ತಾರೆ, ಚುನಾವಣೆ ಪೂರ್ವದಲ್ಲಿ ನಾವು ಟೆಂಡರ್ ಕಟ್ರಿ.
ಹಾಂ,
ನೋಡಿ, ಇಲ್ಲಿ ಏನಾಗಿದೆ, ಟ್ರಾನ್ಸ್ಪರೆನ್ಸಿ ಒಂದ್ ಕಡೆ ಇರುತ್ತೆ, ಪಾರದರ್ಶಕ. ಎಮರ್ಜೆನ್ಸಿ, ಈಗ ಬರಗಾಲ, ಅತಿವೃಷ್ಟಿ, ರೈತ ಸಂಬಂಧಪಟ್ಟದ್ದು, ಇದು ಚುನಾವಣೆ ನೀತಿ ಸಮಿತಿ ಅಡ್ಡ ಬರಲ್ಲ.
Short term tender,
Short term tender ಇದು ಕೆಲವು ಟೆಂಡರ್ 90 ದಿವಸ ಇರುತ್ತೆ, ಕೆಲವು 15 ದಿವಸದಲ್ಲಿ. ಇದು ಎಮರ್ಜೆನ್ಸಿ ರೈತ ಸಂಬಂಧಪಟ್ಟದ್ದು. ಇದು ಚುನಾವಣೆ ಆಗಿ ಎಷ್ಟು ತಿಂಗಳಾಯ್ತು? 2 ತಿಂಗಳಾಗ್ತಾ ಬಂತು. ಇಷ್ಟು ವಿಳಂಬ ಮಾಡೋ ಅವಶ್ಯಕತೆ ಇದ್ದಿಲ್ಲ. ಇದು ಎಮರ್ಜೆನ್ಸಿ, ಇದು ರೈತರದು ಎಮರ್ಜೆನ್ಸಿ. 10 ದಿವಸ ಶಾರ್ಟ್ ಟರ್ಮ್ ಟೆಂಡರ್ ಕರೆ ಮಾಡೋಕೆ ಅವಕಾಶಗಳು ನಾವೆಲ್ಲ ಮಾಡಿಸಿದ್ವಿ, ನಮ್ಮ ಮಾಡಿದ್ವಿ, ನಮ್ಮ ಸರ್ಕಾರದಲ್ಲಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲ ಮಾಡಿದ್ವಿ, ನಮಗೆ ಅನುಭವ ಇದೆ. ಇದು ಸರ್ಕಾರದ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಮ್ಮ ರೈತರಿಗೆ ತೊಂದರೆ ಆಗುತ್ತೆ. ಏನೋ ವರ್ಣ ಕೃಪೆ ತೋರಿದೇನೆ, ಒಂದ್ ಕಡೆ ಅಡಿಕೆ ತೋಟಗಳು ಮತ್ತು ಜನ ನಾಟಿ ಹಚ್ಬೇಕು ಕಾಯ್ತದೆ.
ಭತ್ತ
ಹಾಗಾಗಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಹೆಚ್ಚು ಅಧಿಕಾರಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಮಗೆ ನೀರು ಬೇಕು. ನೋಡಿ, ಕಳೆದ ವರ್ಷ 100 ಮಲ್ಲಿಕಾರ್ಜುನ ನಮ್ಮ ಸತೀಶ್ ದಾಖಲೆ 138 ಪಾಯಿಂಟ್ ಇದ್ದು, ಇವತ್ತು 131 ಇದೆ,
ದಾಖಲಾತಿ
3 ಅಡಿ ಕಮ್ಮಿ ಐತೆ.
7 ಅಡಿ ಕಡಿಮೆ ಇದೆ.
8 ಅಡಿ
ಪ್ರತಿ ದಿವಸ 4,500-5 ಸಾವಿರ ನೀರು ಕ್ಯೂಸೆಕ್ಸ್ ಹೊರಗಡೆ ಹೋಗ್ತಾ ಇದೆಯಲ್ಲ, ಇದು ಕಾರಣ ಯಾರು? ಇದು ರೈತರಿಗೆ ಅನ್ಯಾಯ, ಇದು ಮಂತ್ರಿಗಳಿಗೆಲ್ಲ ಅನ್ಯಾಯ ಅಲ್ಲ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಅಧಿಕಾರಿಗಳಿಗೆ ಅನ್ಯಾಯ ಅಲ್ಲ, ಇದು ರೈತರಿಗೆ ಅನ್ಯಾಯ ಆಗಿದೆ.
ಅದು
ಹಾಗಾಗಿ ನಾವು ಕಳೆದ 4 ದಿವಸಗಳ ಹಿಂದೆನೇ ಸರ್ಕಾರಕ್ಕೆ ಒತ್ತಾಯ ಮಾಡಿ ಎಚ್ಚರಿಕೆ.
ಈ 4,000 ರಿಂದ 5,000 ಎಷ್ಟು, ಯಾವ ಡೇಟಿಂದ ಹೋಗ್ತಿದೆ ಸರ್ ಈಗ?
ಒಂದು ವಾರದಿಂದ
ಅದೇ ಗೊತ್ತಾಗ್ತಿಲ್ಲ.
ಒಂದು ವಾರ.
ನಾಳೆ ನಾವು ಭೇಟಿ ಕೊಟ್ಟು ಅವ್ರೇನಾರ ತಾತ್ಕಾಲಿಕ ಪರಿಹಾರ ಕಂಡುಕೊಂಡಿದ್ರೆ ನಾವು ಸಮರ್ಪಕವಾಗಿ ಪರ್ಮನೆಂಟ್ ಸೊಲ್ಯೂಷನ್ ಅನ್ನ ಏನ್
ತಕ್ಷಣ
ಆಗೋವರೆಗೆ ಇದಾಗಲ್ಲ.
ಬೇಕು ಅಂತ ಚರ್ಚೆ ಮಾಡಿ ನಾವೆಲ್ಲ ರೈತರ ಮುಖಂಡರ ಜೊತೆ ನಮ್ಮ ಭಾಗಕ್ಕೆ ಏನ್ ಬೇಕು, ನ್ಯಾಯ ಬೇಕು, ಅದನ್ನ ಅಲ್ಲಿ ಹಕ್ಕೊತ್ತಾಯ ಮಾಡಿ ಅದನ್ನ ಪಡ್ಕೊಂಡೇ ಬರ್ತೀವಿ.
ಅಲ್ಲ, ಎಮರ್ಜೆನ್ಸಿ ಗಡ್ಡೆ ಕಾಂಕ್ರೀಟ್ ಹಾಕೋದು, ಕಾಂಕ್ರೀಟ್ ಹಾಕ್ಬೇಕದು.
ಎಮರ್ಜೆನ್ಸಿ ಜೊತೆಗೆ ಪರ್ಮನೆಂಟ್ ಸೊಲ್ಯೂಷನ್ ಏನ್ ಬೇಕು
ಕಾಡಾಧ್ಯಕ್ಷರು
ಆಮೇಲೆ ಒಬ್ಬ ಅಧಿಕಾರಿ ಹೇಳ್ತಾರೆ, ಅಲ್ಲೆಲ್ಲ ಒಬ್ಬ ಅಧಿಕಾರಿ.
ಎಲ್ಲರನ್ನೂ ಭೇಟಿ ಮಾಡ್ತೀವ್ರಿ. ಸರ್ಕಾರದ ವ್ಯವಸ್ಥೆಗಳು ನಿಮಗೆ ಗೊತ್ತಿದೆ,
ಅಲ್ಲ ಮಲ್ಲಿಕಾರ್ಜುನ,
ಅಲ್ಲ.
ಕಾಡಾಧ್ಯಕ್ಷ.
ನೋಡ್ರಿ, ಒಂದ್ ನಿಮಿಷ, ನಾವು ಪ್ರತಿಪಕ್ಷ, ನಾವ್ಯಾರು ಭೇಟಿ ಆಗಲ್ಲ. ನಾವು 4 ದಿವಸ, ಒಂದ್ ನಿಮಿಷ, ಒಂದ್ ನಿಮಿಷ, ನಾವೇನಿಲ್ಲಿ ಮನವಿ ಕೊಡಕ್ ಹೋಗಲ್ಲ. ಇದು ನಮ್ಮ ರೈತರ ಹಕ್ಕಿದು, ರೈತರು ಹೋರಾಟ ಮಾಡ್ತೀವಿ. ಏನು ಅಲ್ಲಿ ಹೋಗಿ ಅವ್ರಿಗೆ ಮನವಿ ಕೊಡಕ್ಕೆ ಮತ್ತೆ ಮನವಿ ಕೊಟ್ಟು ಅದು ಎಂಡೋರ್ಸ್ಮೆಂಟ್ ನಾವೇನಿದ
ಅಲ್ಲ ಸರ್,
ರೈತರ ಪರವಾಗಿ 4 ದಿವಸಗಳಿಂದ ನಾವು ಅಧಿಕಾರಿಗಳಿಗೆ ಒತ್ತಾಯ ಮಾಡಿದೀವಿ, ಎಚ್ಚರಿಕೆ ಕೊಟ್ಟಿದೀವಿ. ಆಗದೆ ಅಂದ್ರೆ ಮತ್ತೆ ನಾಳೆ ಅನಿವಾರ್ಯವಾಗಿ ನಾವು ಬೀದಿಗಿಳಿತೀವಿ.
ನೀವು ಹೇಳ್ದಂಗೆ ಈಗ ಮದರ್ ಅರ್ತಿಗೆ ಹೋಗ್ಬೇಕು ಅಂದಾಗ 17 ಅಡಿ ಡೆಡ್ ಸ್ಟೋರೇಜಿಗಿತ್ತು ನೀರು. ಆ ಡೆಡ್ ಸ್ಟೋರೇಜಿಂದ ಎಷ್ಟಡಿ ಕೆಳಗಡೆ ಇದೆ? ಕನಿಷ್ಠ ಕನಿಷ್ಠ ಅಂದರೆ 40 ಅಡಿಯಿಂದ 45 ಅಡಿ ಕೆಳಗೆ ಹೋಗ್ಬೇಕು, ಇಲ್ಲ 50 ಅಡಿ.
65, ಇಲ್ಲ, 65 ಅಡಿ, 65 ಅಡಿ ಕೆಳಗೆ ಹೋಗ್ಬೇಕು.
ಮದರ್ ಅರ್ತಿಗೆ ಹೋಗ್ಬೇಕು ಅಂದರೆ ಮದರ್ ಅರ್ತಿಗೆ ಹೋಗ್ಬೇಕು ಅಂದರೆ 65 ಅಡಿ ಹೋಗ್ಬೇಕು. ಗೇಟು ಎವ್ರಿ 5 ಇಯರ್ಸಿಗೆ ಒಂದ್ಸರಿ ಗ್ರೀಸಿಂಗ್ ಮಾಡಬೇಕು ಅಂತ ಇದೆ.
ಹೌದು, ದುರಸ್ತಿನೇ ಮಾಡಿಲ್ಲ,
ದುರಸ್ತಿನೂ ಮಾಡಿಲ್ಲ. ನಿಮ್ಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ
ಅದು ಸ್ಟ್ರಕ್ ಆಗಿದೆ.
ಸ್ಟ್ರಕ್ ಆಗಿದೆ.
ಸರ್, ಅದಕ್ಕೆ ನಿಮ್ಮ ಹೋರಾಟಗಳೇ ಎಲ್ಲೋ ಒಂದ್ ಕಡೆಗೆ ಕಡೆಗಣಿಸ್ತಾ ಇದೀರಿ ಅಂತ ನಮ್ಗೆ ಅನ್ಸಲ್ವಾ ನಿಮ್ಗೆ?
ಅವ್ರಿಗೆ ನಾವು ರೈತರ ಪರವಾಗಿ ಕಳಕಳಿ ಕಾಳಜಿ ಇದ್ದದಕ್ಕೆ ಈ ವಿಷಯವನ್ನ ಕೈಗೆತ್ಕೊಂಡಿದ್ದೀವಿ.
ಅಲ್ಲ, ಡೆಡ್ ಸ್ಟೋರೇಜ್ ಇದ್ದಾಗ ನೀವು ಮಾತಾಡ್ಲೇ ಇಲ್ವಲ್ಲ.
ಅಲ್ಲ ನೋಡಿ, ಮಾಹಿತಿ ಬಂದಾಗ ನಾವು ತಕ್ಷಣ ಇದು ಕಾರ್ಯೋನ್ಮುಖ ಆಗಿದ್ವಲ್ಲ.
ಸ್ಪಂದಿಸಿದೀವಿ.
ಆಮೇಲೆ ನಾವು ಅವರು ಅಂಕಿಅಂಶಗಳನ್ನ ನಾವು ನಂಬಿದ್ವಿ. ಅವರು ಪ್ರತಿ ದಿವಸ 300 ಕ್ಯೂಸೆಕ್ಸ್, 400 ಕ್ಯೂಸೆಕ್ಸ್ ಮಾತ್ರ ಹೊರ ಹರಿವೈತೆ ಅಂತ ತೋರಿಸಿದ್ರು. ಇದನ್ನು ಮುಚ್ಚಿಟ್ರು ಅವರು ಮಾಧ್ಯಮದಲ್ಲಿ.
ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ
ಈಗ 5,000 ಹೋಗ್ತಾ ಇರೋದನ್ನ ಹೇಳೇ ಇಲ್ಲ ಅವರು. ಇವತ್ತಿನ ದಿವಸ ನೋಡಿದ್ರೆ 500 ಕ್ಯೂಸೆಕ್ಸ್ ಮಾತ್ರ ಹೊರ ಔಟ್ಫ್ಲೋ ಇದೆ ಅಂತ ಹೇಳ್ತಾ ಇದಾರೆ.
ಹೊರ ಹರಿವು
ನಿನ್ನೆದು ಮೊನ್ನೆದು ತೆಗಿಯೋಣ, 300 ಮೇಲೆ ಎಂದೂ ತೋರಿಸಿಲ್ಲ ಅವರು.
150 ತೋರಿಸ್ತದಾರ ಅವರು.
ಹಿಂಗ್ ತೋರಿಸ್ತಾ ಇದಾರೆ. ಆಮೇಲೆ ಒಬ್ಬ ಅಧಿಕಾರಿ ಹೇಳೋ ಪ್ರಕಾರ ಏಪ್ರಿಲ್ 5ನೇ ತಾರೀಕು ನಾವು ಗೇಟ್ ಓಪನ್ ಮಾಡಕ್ ಹೋದ್ವಿ ಅಂತ ಹೇಳ್ತಾರೆ. ಅವತ್ತಿನ ದಿವಸ ನೀರು 117 ಅಡಿ ಇತ್ತು.